ಏನೂಂದ್ರೆ ಟಿಫಿನ್.
ಹ್ಞೂ
ಆ. ಆ?
ಸರಿಮಾ, ನಾನು ಆಫೀಸ್ಗೆ ಹೊರ್ಟ್ಬರ್ತೀನಿ.
ಆ ಆಯ್ತು ರೀ.
ಯಾರಾದರೂ ಮನೆಗೆ ಬಂದರೆ ಹೊರಗಡೆನೇ ನಿಲ್ಲಿಸಿ ಮಾತಾಡಿಸಿ ಕಳಿಸ್ಬಿಡು.
ಹ್ಮ್.
ಗೊತ್ತಿರೋರು ಬಂದರೆ ಮಾತ್ರನೇ ಒಳಗೆ ಕರೆಸಿ ಮಾತಾಡು, ಓಕೆನಾ?
ನಾನ್ ನೋಡ್ಕೊಳ್ತೀನ್ರಿ. ಹ್ಮ್.
ನಮಸ್ಕಾರ ಸರ್.
ಯಾರಪ್ಪ ನೀನು?
ನಾನು ಹೊಸ್ದಾಗಿ ಜಾಯಿನ್ ಮಾಡಿರೋ ವಾಚ್ಮ್ಯಾನ್ ಸರ್.
ಓ ಸರಿ, ಏನು ವಿಷಯ ಹೇಳು.
ಸರ್, ಪ್ರತಿಯೊಂದು ಫ್ಲ್ಯಾಟ್ಗೆ ಹೋಗಿ ನನ್ನನ್ನು ಪರಿಚಯ ಮಾಡ್ಕೊತಾ ಇದ್ದೀನಿ ಸರ್.
ಓ ಹೌದಾ?
ಒಂದು ಚಿಕ್ಕ ಇನ್ಫಾರ್ಮೇಷನ್ ಸರ್.
ಹ್ಞೂ.
ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಸರ್?
ನಾನು ನನ್ನ ವೈಫು ಇಬ್ಬರೇ.
ಅವರೇನಾ ನಿಮ್ಮ ವೈಫಾ?
ಹೌದು, ಇವರೇ ನನ್ನ wife.
Oh okay, thank you sir.
ಹ್ಞೂ ಓಕೆ ಸರಿ, ನಾನು ಆಫೀಸ್ ಹೊರಟು ಬರ್ತೀನಿ.
ಬರ್ತೀನಿ ಸರ್.
ಹ್ಮ್, ಆಯ್ತು ರೀ.
ಹ್ಞೂ
ಜಾಗ್ರತೆಯಿಂದ ಹೋಗ್ಬನ್ನಿ.
ಹಾಂ ಓಕೆ.
ಹ್ಮ್.
ನಮಸ್ಕಾರ ಮೇಡಮ್.
ಆ ಹೇಳಿ, ನೀವು ಸ್ವಲ್ಪೊತ್ತು ಮುಂಚೆ ತಾನೇ ಬಂದೋದ್ರಿ.
ನಿಮಗೇನು ಸಹಾಯ ಬೇಕಿದ್ರೂ ನನ್ನ ಹತ್ರ ಕೇಳಿ, ನಾನು ಮಾಡ್ತೀನಿ ಮೇಡಮ್.
ನೀವೇನ್ ಹೇಳ್ತಾ ಇದೀರಂತ ನನಗ್ ಸರ್ಯಾಗ್ ಅರ್ಥಾಗ್ತಾ ಇಲ್ಲ ರೀ.
ಅದೇ ಮೇಡಮ್, ಪಕ್ಕದ ಅಂಗಡಿಗೆ ಹೋಗಿ ಏನಾದರೂ ಸಾಮಾನು ತರಬೇಕಂದ್ರೆ ನನ್ನ ಹತ್ರ ಹೇಳಿ ಮೇಡಮ್, ನಾನು ಹೋಗಿ ತೊಗೊಂಬಂದು ಕೊಡ್ತೀನಿ.
ಹ್ಮ್, ಆ ಥರ ಏನಾದ್ರೂ ಬೇಕಿದ್ರೆ ಖಂಡಿತ ನಿಮ್ಮನ್ ಕರೀತೀನಿ.
ಆಮೇಲೆ ನನ್ನ ನಂಬರ್ ನೋಟ್ ಮಾಡ್ಕೊಳ್ಳಿ ಮೇಡಮ್.
ಒಂದ್ನಿಮ್ಷ ಇರಿ, ಬರ್ತೀನಿ.
Okay madam.
ನಿಮ್ ನಂಬರ್ ಹೇಳಿ.
ಕೊಡಿ ಮೇಡಮ್, ನಾನೇ ನಂಬರ್ ಹಾಕಿ ಕೊಡ್ತೀನಿ.
ಹ್ಮ್.
ಇದೇ ಮೇಡಮ್ ನನ್ನ ನಂಬರ್. ನಿಮಗೇನು ಸಹಾಯ ಬೇಕಂದ್ರೂ ನನ್ನ ಹತ್ರ ಹೇಳಿ ಮೇಡಮ್, ನಾನು ಕರೆದ ತಕ್ಷಣವೇ ಬರ್ತೀನಿ.
ಏನಾದ್ರೂ ಬೇಕಿದ್ರೆ ಖಂಡಿತ ಕರೀತೀನ್ರಿ, ಹೋಗ್ಬನ್ನಿ.
Okay, thank you madam.
ಹ್ಮ್, ಆಯ್ತು ರೀ.
ಮೇಡಮ್,
ಹ್ಮ್? ಏನ್ ಬೇಕು ರೀ?
ಸ್ವಲ್ಪ ಒಳಗೆ ಬಂದು ನಿಮ್ಮ ಹತ್ರ ಮಾತಾಡ್ಬೋದಾ?
ಹ್ಮ್, ಆಯ್ತು ಬನ್ನಿ.
Madam.
Sorry for the disturbance madam.
ಏನೂ ತೊಂದ್ರೆ ಇಲ್ಲ, ಹೇಳಿ.
ಮೇಡಮ್, ನಾನಿನ್ನೂ ಊಟ ಮಾಡಿಲ್ಲ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ನಿಮ್ಮ ಮನೇಲಿ ಊಟ ಏನಾದರೂ ಸಿಗುತ್ತಾ ಮೇಡಮ್?
ಇವತ್ತು ಮೇಲಾಗ್ರ ಮಾಡಿಲ್ಲ, ಬಿರಿಯಾನಿ ಮಾಡಿದೀನ್ ನಾನು.
ಹೌದಾ ಮೇಡಮ್?
ಹ್ಮ್.
ಇವತ್ತು ನಾನು ಬಾಕ್ಸ್ ಏನೂ ತೊಗೊಂಬಂದಿಲ್ಲ, ಭಾಳ ಹಸುವಾಗ್ತಿದೆ ಮೇಡಮ್.